Welcome to my YouTube channel. ಯಾರ್ಯಾರೆಲ್ಲ ಇನ್ನೂ ಬೇಗ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಡೋಂಗಿಗಳು ಬರ್ತಾವ್ರೆ, ಡೋಂಗಿಗಳು.
ಕಾರಾಗ ಬೇರೆ ನಮ್ಮೂರಿನ ಕ್ರಶ್ ಅದೇ ನನಗೆ ಒಂದು ಒಂದಿನ ಇಷ್ಟ ಇಲ್ಲ ಅವು.
ಏನಂದ್ರು?
ಲವ್ you ಅಂತಾನೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಎಲ್ಲ ಅವಡೆ ಸಿಕ್ಸ್ ಆಗಿ ತೋರಿಸ್ಲಾ?
ಈಗ ನಾವು ಲೆಕ್ಕಾಕೋ ಎರಡು ಮೂರು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ?
ನಿಧಾನ ಪ್ರಧಾನ ನಿಧಾನ ನಡಿಯಪ್ಪ. ಮೇಕೆ ಮೇಕೆ ಮೇ.
ಹೇಳ್ರಲ್ಲ, ನನ್ನ ಯೂಟ್ಯೂಬ್ ಚಾನಲ್ಗೆ welcome.
Welcome to
ಹಾ, ನೀನ್ ಹೇಳ.
Vinod Kannadiga channel.
ನಾನು ಹೇಳಕ್ಕೆ ಬರೋದಿಲ್ಲ, ಅಲ್ಲಿ ನಡಿಬೇಡ ನೀನು.
ಆಯ್ತು, ಹೇಳಲ್ಲಿ. ನೀನು ಯೂಟ್ಯೂಬ್ ಅಪ್ಲೋಡೇ ಮಾಡಿಲ್ಲ, ಹೇಳ.
ಸುಂದರ ಇವರು.
ತಲೆ
ಹೇಳ.
ಏನ್ ಮಾಡಿ ಹೇಳಿಕ? ಮಾಡಿ ಎಲ್ಲ ಮಾಡಿ
ಹೇಳು, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಏನ್ ಮಾಡಿ?
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬರ್ ಒಂದು ಪಾದೆ ಒಳಗೆ ಬರಲ್ತಲ್ಲ. ನಾಲ್ಗೆ ಯಾ ರೋಡ್ ಹಾಕ ತಿಕ್ಕು.
ನಾವು ಬಂದು ಇವಾಗ ಅಂಗಡಿಗೆ ಬಂದಿದ್ದೀವಿ ಗೈಸ್. ಏನೋ ಬ್ರೆಡ್ ಆಮ್ಲೆಟ್ ಮಾಡ್ತೀನಿ ಅಂತ ಹೇಳವನೆ. ಕೇಳಲ್ಲ, ಬ್ರೆಡ್ ಐತಾ?
ಅದೃಷ್ಟ ಚೆನ್ನಾಗಿದೆ ಕಣ.
ನಿನ್ಗೆ ಅದು ಬ್ರೆಡ್ ಮಾಡಮ್ಮ ಅಂದ. ಬೇ ಬೇಕ್ರಿಲಿ ಬಂದೇ ಸಿಗ್ಲಿಲ್ಲ ಗಾಯ್ಸ್. ನಾಚಿಕೆ ಸ್ವಭಾವ ಜಾಸ್ತಿ.
ಒಂದ್ ಸಾಕತ್ತದ.
ಎರಡು ಕೇಳೋದು.
ನಮಗೋಸ್ಕರ ನಮ್ಮ ಶಶಾಂಕು ಓರಿಯೋ ಮಿಲ್ಕ್ ಶೇಕ್ ಮಾಡ್ತೇನೆ. ಬನ್ನಿ ಗೈಸ್, ಕಷ್ಟಪಟ್ಟು ಮಾಡ್ತೇನೆ. ಅವನೇ ಹೋಗಿ ಅಂಗಡಿಲಿ ತಗೊಬಂದು ಮಾಡ್ತಾವನೆ.
ಅಷ್ಟು ಬಿಲ್ಡಪ್ ಏನು ಬೇಡ, ಕುಡಿಬೇಕು ಅನ್ನಿಸ್ತಾ ಅದು ಮಾಡ್ತಾನೆ ಕನ್ನಡಿ. ಫಸ್ಟು ಓರಿಯೋ ಬಿಸ್ಕೆಟ್ಗಳು ಹಾಕಿ ಎಲ್ಲ ಹೊಡೆದಾಕ್ತಿಲ್ಲ. ಫಸ್ಟು ಮಾಡಿ ಸಾಕು.
ನೋಡ್ಕೊಳ್ಳಿ ಗೈಸ್.
ಅದೇ ಕ್ರೀಮ್ ಹಾಕ್ಬಾರ್ದು, ಚೆನ್ನಾಗಿ ಬರೋದಿಲ್ಲ.
ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಈಗ ಡೈರಿ ಮಿಲ್ಕ್ ಹಾಕಿ ಗಾಯ್ಸ್.
ಹಲೋ, ಇಲ್ಲಿದೆ ಶಶಾಂಕ. ಇಲ್ಲ.
ಡೈರಿ ಮಿಲ್ಕ್ ನೋಡಿದ್ರೆ ತಿನ್ನೋಕೆ ಮನ್ಸು.
ಬಂದ.
ಅದಕ್ಕೆ ಹಂಗೆ ಹೇಳ್ತಾ ಇದೆಯಾ? ಈಗ ನಂದಿನಿ ಹಾಲು ಹಾಕಿ ಗಾಯ್ಸ್, ನಂದಿನಿ ಬ್ರ್ಯಾಂಡ್. ಗದಿ ಎಕ್ಸ್ಪೈರ್ ಆಗಿರೋ ಹಾಲು.
ಸಿಸ್ಟರ್, ಇನ್ವೆಸ್ಟಿಗೇಷನ್ ಬಹಳ ಸೀರಿಯಸ್ ನಡೀತಾ ಇದೆ. ನಾನು ಇವ್ರನ್ನ ಕಂಡುಹಿಡಿಯಲೇಬೇಕು. ದಯವಿಟ್ಟು ಇವ್ರು ಯಾರು ಅಂತ ಹೇಳ್ತೀರಾ?
ಗದಿ ಎಕ್ಸ್ಪೈರ್ ಆಗಿರೋ ಹಾಲು.
ಕೆಸ.
ಏನ?
ಸಪ್ಪೆ.
ನೂರಕ್ಕೆ ಎಷ್ಟು ಕೊಡ್ತಿಲ್ಲ ಅವನಿಗೆ?
ಒಂದು ಹದಿನಾಲ್ಕು.